Akashvani Kalaburagi. ಮಕ್ಕಳ ಕಾರ್ಯಕ್ರಮ ಬಾಲಲೋಕ. ಮಕ್ಕಳೇ, ಅಕ್ಕನ ಕಥೆಗಳು ಸಂಚಿಕೆಯಲ್ಲಿ ನಿಮಗೆ ಕಥೆಗಳನ್ನು ಹೇಳುತ್ತಾರೆ ಶಾರದಾ ಜಂಬಲದಿನ್ನಿ.
ನಮಸ್ಕಾರ ಮಕ್ಕಳೇ, ಹೇಗಿದ್ದೀರಾ? ಕಥೆಗಳು ಅಂದ ತಕ್ಷಣ ನೀವೆಲ್ಲ ಕೇಳಲಿಕ್ಕೆ ಸಿದ್ಧರಾಗಿರ್ತೀರಿ. ಯಾವ ಕಥೆ ಹೇಳ್ಬೋದು, ಯಾರ ಕಥೆ ಹೇಳ್ಬೋದು ಅಂತ ಅಲ್ಲ? ಹೌದು, ನಾನಿವತ್ತು ಪಂಜೆ ಮಂಗೇಶ್ ರಾಯರು ಬರೆದಂಥ ಕಥೆಗಳನ್ನ ಹೇಳ್ತೀನಿ. ಹ್ಮ್ ಅದಕ್ಕಿಂತ ಮುಂಚೆ ಶ್ರೀ ಪಂಜೆ ಮಂಗೇಶ್ ರಾಯರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಶ್ರೀ ಪಂಜೆ ಮಂಗೇಶ್ ರಾಯರು ಹದಿನೆಂಟುನೂರ ಎಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆರಡರಂದು ಬಂಟವಾಳದಲ್ಲಿ ಹುಟ್ಟಿದ್ರು. ಹ್ಮ್ ಈ ಬಂಟವಾಳ ಎಲ್ಲಿ ಬರ್ತದೆ ಅಂತಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಮತ್ತೆ ಇವ್ರಿಗೆ ಯಾಕೆ ಪಂಜೆ ಅಂತ ಹೆಸರು ಬಂತು ಅಂತ ನೀವೆಲ್ಲ ಕೇಳ್ತಿರಬಹುದು. ಪಂಜ ಅನ್ನುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ಹತ್ತಿರ ಇರುವಂತಹ ಒಂದು ಸ್ಥಳ. ಅಲ್ಲಿ ಇವರು ಪೂರ್ವಜರು ನೆಲೆಸಿರೋದ್ರಿಂದ ಇವರಿಗೆ ಪಂಜ, ಪಂಜೆ ಅಂತ ಹೆಸರು ಬಂತು. ಇವರು ಅನೇಕ ಕೃತಿಗಳನ್ನ ರಚಿಸಿದ್ದಾರೆ, ಮಕ್ಕಳಿಗಾಗಿ ಕಥೆಗಳನ್ನ ರಚಿಸಿದ್ದಾರೆ, ಕವನಗಳನ್ನ ಬರೆದಿದ್ದಾರೆ. ಇವರ ಕವನ ನಿಮಗೆ ಗೊತ್ತಿರ್ಬೇಕಲ್ಲ, ನಾಗರ ಹಾವೇ ಹಾವಳ ಹೂವೆ, ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ, ಕೈಗಳ ಮುಗಿವೆ ಹಾಲನ್ನೀವೆ, ಬಾಬಾ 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 ಬಾ. <laughs> ಹಾ, ಈ ರೀತಿಯಾಗಿ ಅನೇಕ ಮಕ್ಕಳ ಕವನಗಳನ್ನ ಬರೆದಿದ್ದಾರೆ, ಕಥೆಗಳನ್ನ ಬರೆದಿದ್ದಾರೆ. ಹ್ಮ್ ಅಷ್ಟೇ ಅಲ್ಲ, ಅವರು ಕೊಂಕಣಿ, ತುಳು, ಕನ್ನಡ, ಇಂಗ್ಲಿಷ್ ಹೀಗೆ ಅನೇಕ ಭಾಷೆಗಳಲ್ಲಿ ಪರಿಣಿತಿಯನ್ನ ಹೊಂದಿದ್ದು ಕಥಾ ಸಂಕಲನಗಳು, ಸಂಶೋಧನಾ ಲೇಖನಗಳು, ಕಾದಂಬರಿ, ಸಂಪಾದಿತ ಕೃತಿಗಳು, ಐತಿಹಾಸಿಕ ಕಥೆ, ಸಂಶೋಧನೆ, ಹರಟೆ, ವೈಚಾರಿಕ ಲೇಖನಗಳು ಹೀಗೆ ಅನೇಕ ಕೃತಿಗಳನ್ನ ಕನ್ನಡ ಸಾಹಿತ್ಯಕ್ಕೆ ಇವರು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ರಾಯಚೂರಿನಲ್ಲಿ ಜರುಗಿದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೂ ಕೂಡ ಇವರು ಆಗಿದ್ರು. ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಇವರು ಇಹಲೋಕವನ್ನ ತ್ಯಜಿಸಿದ್ರು. ಸರಿ ಮಕ್ಕಳೇ, ಈಗ ಶ್ರೀ ಪಂಜೆ ಮಂಗೇಶರಾಯರು ಬರೆದಂಥ ಕಥೆಗಳನ್ನ ನಾನು ನಿಮಗೆ ಹೇಳ್ತೀನಿ. ಈ ಕಥೆ ಹೆಸರು ಮೂರು ಕರಡಿಗಳು ಅನ್ನುವಂಥದ್ದು. ಏನು? ಮೂರು ಕರಡಿಗಳು. ಕಥೆಯನ್ನ ನಾನು ಓದ್ತಾ ಹೋಗ್ತೀನಿ, ಲಕ್ಷ್ಯ ಕೊಟ್ಟು ಕೇಳ್ರಾ?
ಒಂದು ದೊಡ್ಡ ಮಲೆ ಇತ್ತು. ಅಲ್ಲಿ ಮರಗಳು, ಗಿಡಗಳು, ಬಳ್ಳಿಗಳು, ಪೊದರುಗಳು ಎಲ್ಲ ಬೆಳೆದಿದ್ವು. ಮಲೆಯ ನಡುವೆ ಒಂದು ಹೊಳೆ ಇತ್ತು. ಅದರ ದಡದ ಮೇಲೆ ಒಂದು ಮನೆ, ದೊಡ್ಡ ಮನೆ, ಮಾಳಿಗೆ ಮನೆಯೂ ಇತ್ತು. ಗೊತ್ತಾಯ್ತಾ? ಹ್ಮ್, ಇಲ್ಲಲ್ಲ <laughs> ಮಕ್ಕಳೇ, ಮೂರು ಕರಡಿಗಳು ಅನ್ನುವಂಥ ಒಂದು ಕಥೆ ಹೀಗೆ ಆರಂಭ ಆಗ್ತದೆ. ಒಂದು ದೊಡ್ಡ ಮಲೆ ಇತ್ತು, ಅಂದ್ರೆ ಕಾಡು, ಅರಣ್ಯ, ಕಾಡಿತ್ತು. ಆ ಕಾಡಿನಲ್ಲಿ ಏನೇನಿರ್ತಪ್ಪ? ಮರ ಇರ್ತವ, ಗಿಡ ಇರ್ತವ, ಬಳ್ಳಿ ಇರ್ತದೆ, ಹೀಗೆ. ಹ್ಮ್ ಅಲ್ಲಿ ದಡದ ಮೇಲೆ ಒಂದು ಮನೆ ಇತ್ತು. ದೊಡ್ಡ ಮನೆ ಮತ್ತ ಮಾಳಿಗೆ ಮನೆ ಇತ್ತು. ಮುಂದೆ ಕೇಳ್ರಿ, ಆ ಮನೆಯಲ್ಲಿ ಮೂರು ಕರಡಿಗಳು ಇದ್ದವು. ಅವುಗಳಲ್ಲಿ ಒಂದು ದೊಡ್ಡ ಕರಡಿ, ಒಂದು ಹದ ಕರಡಿ, ಒಂದು ಸಣ್ಣ ಕರಡಿ. ಗೊತ್ತಾಯ್ತಾ? ಒಂದು ದೊಡ್ಡ ಕರಡಿ ನಿಮಗ್ ಗೊತ್ತು, ಹದ ಕರಡಿ. ಹದ ಅಂದ್ರೆ ನಿಮಗ್ ಗೊತ್ತಾಗ್ಲಿಲ್ಲಲ್ಲ? ಹದ ಕರಡಿ ಅಂತಂದ್ರೆ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ, ಮಧ್ಯ, ಮಧ್ಯದ್ದು ಅಂತ ಹೇಳ್ತೀವಲ್ಲ ಹಂಗೆ. ಹ್ಮ್ ಒಂದು ಹದ ಕರಡಿ, ಒಂದು ಸಣ್ಣ ಕರಡಿ ಇತ್ತು. ದೊಡ್ಡ ಕರಡಿಗೆ ದೊಡ್ಡ ಮೈ, ದೊಡ್ಡ ಮುಸುಡು, ದೊಡ್ಡ ಸ್ವರ. ಗೊತ್ತಾಯ್ತಾ? ದೊಡ್ಡ ಕರಡಿಗೆ ಹೆಂಗಿತ್ತು? ಅದರ ದೇಹಾನೂ ದೊಡ್ಡದಿತ್ತು. ಮುಸುಡು ಅಂದ್ರೆ ಮುಖ, ಮುಖಾನೂ ಮೂತಿ ಅಂತೀವಲ್ಲ, ಹಾ, ಅದನ್ನೂ ದೊಡ್ಡದಿತ್ತು. ಸ್ವರ, ಸ್ವರ ಅಂದ್ರೆ ಧ್ವನಿನೂ ದೊಡ್ಡದಿತ್ತು. ಹದ ಕರಡಿಗೆ ಹದ ಮೈ, ಹದ ಮುಸುಡು, ಹದ ಸ್ವರ. ಅಂದ್ರೆ ಹದ ಅಂದ್ರೆ ಮಧ್ಯವಾಗಿತ್ತೆಲ್ಲ, ಎಲ್ಲ ಮೀಡಿಯಂ ಸೈಜ್ ಇತ್ ಅಂತ ಹೇಳ್ತೀವಲ್ಲ ನಾವು. ಹ್ಮ್ ಆ ಕಡೆ ದೊಡ್ಡದು ಅಲ್ಲ, ಆ ಕಡೆ ಸಣ್ಣದು ಅಲ್ಲ. ಹಂಗೆ ಹದ ಕರಡಿಗೆ ಹದ ಮೈ, ಹದ ಮುಸುಡು, ಹದ ಸ್ವರ ಇತ್ತು. ಇನ್ನು ಸಣ್ಣ ಕರಡಿಗೆ ಸಣ್ಣ ಮೈ, ಸಣ್ಣ ಮುಸುಡು, ಸಣ್ಣ ಸ್ವರ. ಗೊತ್ತಾಯ್ತಾ? ಸಣ್ಣ ಕರಡಿ ಹೆಂಗಿತ್ತಪ್ಪ? ಅದರದ್ದು ದೇಹನೂ ಸಣ್ಣದಿತ್ತು, ಮುಖಾನೂ ಸಣ್ಣದಿತ್ತು, ಅದರ ಧ್ವನಿನೂ ಸಣ್ಣದಿತ್ತು. ದೊಡ್ಡ ಕರಡಿಗೆ ದೊಡ್ಡ ಬಟ್ಟಲು, ದೊಡ್ಡ ಮಣೆ, ದೊಡ್ಡ ಮಂಚ. ಹ್ಮ್ <laughs> ಇನ್ನು ದೊಡ್ಡ ಹಾಸಿಗೆ. ಗೊತ್ತೇನು? ಯಾಕಂದ್ರೆ ಕರಡಿ ದೊಡ್ಡದಿತ್ತು, ಅದಕ್ಕೆ ಎಲ್ಲ ದೊಡ್ಡದಿತ್ತು. ಹದ ಕರಡಿಗೆ ಹದ ಬಟ್ಟಲು, ಹದ ಮಣೆ, ಹದ ಮಂಚ, ಹದ ಹಾಸಿಗೆ. ಸಣ್ಣ ಕರಡಿಗೆ ಸಣ್ಣ ಬಟ್ಟಲು, ಸಣ್ಣ ಮಣೆ, ಸಣ್ಣ ಮಂಚ, ಸಣ್ಣ ಹಾಸಿಗೆ. ಹೀಗೆ ಹೊಸ ಅನ್ನ ಊಟ ಮಾಡುವ ಹಬ್ಬ ಬಂತು. ಹ್ಮ್ ಏನ್ ಬಂತು? ಹಬ್ಬ ಬಂತು. ಹೊಸ ಅಕ್ಕಿದು ಅನ್ನ ಮಾಡಿ ಊಟ ಮಾಡ್ತಾರಲ್ಲ, ಅಂತ ಹಬ್ಬ ಬಂತು. ಆ ದಿನ ಕರಡಿಗಳು ಪಾಯಸ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗಬೇಕು ಎಂದು ಹೇಳಿ ಹೊರಟು ಹೋದವು. ಅವು ಹೋದ ಮೇಲೆ ಅಲ್ಲಿಗೆ ಒಬ್ಬ ಹುಡುಗಿ ಬಂದಳು. ಅವಳು ಬಹು ಚಲು ಹುಡುಗಿ.
ಅವಳ ಹೆಸರು ಚೆಲುವಮ್ಮ. ಅವಳು ದಾರಿ ತಪ್ಪಿ ಆ ಕರಡಿಗಳ ಮನೆಯ ಹತ್ತಿರ ಹೋದಳು. ಅವಳು ಮನೆ ಮುಂದೆ ನಿಂತು, ಇದು ಯಾರ್ ಮನೆ ಅಪ್ಪ? ಒಳಗೆ ಯಾರು? ಬಾಗಿಲು ತೆರೆದಿದೆ, ಒಳಗೆ ಯಾರು ಇಲ್ವೇ? ಸತ್ತು ಕೇಳೋದಿಲ್ಲ ಎಂದು ಹೇಳುತ್ತಾ ಕಿಟಕಿಯಿಂದ ಇಣುಕಿ ನೋಡಿ ಒಳಗೆ ಹೋದಳು. ಅಲ್ಲಿ ದೊಡ್ಡ ಬಟ್ಟಲಲ್ಲಿ ತುಂಬಾ ಪಾಯಸ ಇತ್ತು. ಓಹೋ, ನನಗೆ ಹಸಿವೆಯಾಗಿದೆ ಎನ್ನುತ್ತಾ ಅವಳು ಪಾಯಸದಲ್ಲಿ ಬೆರಳು ಅದ್ದಿದಳು. ಆ ಪಾಯಸವು ಬಿಸಿಯಿತ್ತು. ಚೆಲುವಮ್ಮನು ಹಾ, ಇದು ಸುಡುತ್ತದೆ ಎಂದು ಒದರಿ ಮತ್ತೊಂದು ಬಟ್ಟಲ ಹತ್ರ ಹೋದ್ಲು. ಅದು ಹದ ಬಟ್ಟಲು. ಆ ಬಟ್ಲಲ್ಲಿ ತುಂಬಾ ಪಾಯಸ ಇತ್ತು. ಓಹೋ, ನನಗೆ ಹಸಿವೆಯಾಗಿದೆ ಎನ್ನುತ್ತಾ ಅವಳು ಪಾಯಸದಲ್ಲಿ ಬೆರಳು ಅದ್ದಿದಳು. ಆ ಪಾಯಸವು ಬೆಚ್ಚಗೆ ಇರಲಿಲ್ಲ, ಅದು ಹದ ಇತ್ತು. ಅವಳು ಅದನ್ನು ಬಿಟ್ಟು ಇನ್ನೊಂದು ಬಟ್ಟಲ ಹತ್ತಿರ ಹೋದ್ಲು. ಅದು ಸಣ್ಣ ಬಟ್ಟಲು. ಆ ಬಟ್ಟಲಲ್ಲಿ ತುಂಬಾ ಪಾಯಸ ಇತ್ತು. ಓಹೋ, ನನಗೆ ಹಸಿವೆಯಾಗಿದೆ ಎನ್ನುತ್ತಾ ಅವಳು ಆ ಪಾಯಸದಲ್ಲಿ ಬೆರಳು ಅದ್ದಿದಳು. ಆಹಾ, ಈ ಪಾಯಸ ಚೆನ್ನಾಗಿದೆ ಎಂದು ಹೇಳುತ್ತಾ ಅದನ್ನು ಕೈಯಿಂದ ಸುರಿದಳು. ತರುವಾಯ ಕೈ ತೊಳೆದು ದೊಡ್ಡ ಮಂಚದ ಹತ್ತಿರ ಹೋದಳು. ಇದು ಯಾರ ಮಂಚ ಅಪ್ಪ? ಇದು ದೊಡ್ಡ ಮಂಚ, ನನಗೆ ದೊಡ್ಡ ಮಂಚ ಬೇಡ ಎಂದಳು. ಆಮೇಲೆ ಹದ ಮಂಚದ ಹತ್ರ ಹೋದ್ಲು. ಇದು ಯಾರ ಮಂಚ ಅಪ್ಪ? ಇದು ಹದ ಮಂಚ, ನನಗೆ ಹದ ಮಂಚ ಬೇಡ ಎಂದಳು. ಆಮೇಲೆ ಸಣ್ಣ ಮಂಚದ ಹತ್ರ ಹೋದ್ಲು. ಇದು ಯಾರ ಮಂಚಪ್ಪ? ನನಗೆ ಇದು ಸರಿಯಾಗಿದೆ, ನನಗೆ ಸಣ್ಣ ಮಂಚ ಬೇಕು ಎಂದು ಹೇಳಿ ಚೆಲುವಮ್ಮನು ಸಣ್ಣ ಮಂಚದ ಮೇಲೆ ಕೂತ್ಕೊಂಡ್ಲು. ಅಲ್ಲಿ ಅವಳಿಗೆ ಕಣ್ಣು ಕೂರಿತು, ಅಂದ್ರೆ ನಿದ್ದೆ ಬಂತು. ಅಷ್ಟರಲ್ಲಿ ಸಣ್ಣ ಮಂಚವು ನಿಟಿಲ್ ಎಂದು ಮುರಿಯಿತು. ಚೆಲುವಮ್ಮನು ಧಪ್ಪನೆ ನೆಲಕ್ಕೆ ಬಿದ್ದು ಎಚ್ಚೆತ್ತಳು. ಆಮೇಲೆ ಅವಳು ಎದ್ದು ನಿಂತು ನೋವಾಗ್ತದೆ ನೋವಾಗ್ತದೆ ಎಂದು ಹೇಳುತ್ತಾ ಮಾಳಿಗೆಯ ಕೋಣೆಗೆ ಹೋದಳು. ಅಲ್ಲಿ ದೊಡ್ಡ ಹಾಸಿಗೆ ಇತ್ತು. ಅದನ್ನು ನೋಡಿ, ಓಹೋ, ಇದು ದೊಡ್ಡ ಹಾಸಿಗೆ ಎನ್ನುತ್ತಾ ಅದನ್ನು ಬಿಟ್ಟು ಹದ ಹಾಸಿಗೆ ಹತ್ರ ಹೋದ್ಲು. ಇದು ಹದ ಹಾಸಿಗೆ ಎಂದು ಅದನ್ನೂ ಬಿಟ್ಟು ಸಣ್ಣ ಹಾಸಿಗೆ ಹತ್ತಿರ ಹೋದಳು. ಇದೀಗ ಸಣ್ಣ ಹಾಸಿಗೆ ನನಗೆ ಸರಿಯಾಗಿದೆ ಎಂದು ಹೇಳಿ ಅದರ ಮೇಲೆ ಮಲಗಿ ನಿದ್ದೆ ಹೋದಳು.
ಅಷ್ಟರಲ್ಲಿ ಕರಡಿಗಳು ದೇವಸ್ಥಾನದಿಂದ ಮನೆಗೆ ಬಂದವು. ದೊಡ್ಡ ಕರಡಿ ರಾಂಗ್ ರಾಂಗ್ ರಂಪ್ ಎಂದು ಕೂಗಿತು. ಹದ ಕರಡಿ ರಾಮ್ ರಾಮ್ ರಂಪ್ ಎಂದು ಕೂಗಿತು. ಸಣ್ಣ ಕರಡಿ ರಿಮ್ ರಿಮ್ ರಿಂಪ್ ಎಂದು ಕೂಗಿತು. ದೊಡ್ಡ ಕರಡಿ ತನ್ನ ಬಟ್ಟಲನ್ನು ನೋಡಿ, ಓಹೋ, ನನ್ನ ಪಾಯಸವನ್ನು ಯಾರು ಮುಟ್ಟಿದ್ದಾರೆ ಎಂದು ಒದರಿತು. ಹದ ಕರಡಿ ತನ್ನ ಬಟ್ಟಲನ್ನು ನೋಡಿ, ಓಹೋ, ನನ್ನ ಪಾಯಸವನ್ನು ಯಾರು ಮುಟ್ಟಿದ್ದಾರೆ ಎಂದು ಒದರಿತು. ಸಣ್ಣ ಕರಡಿ ತನ್ನ ಬಟ್ಟಲನ್ನು ನೋಡಿ, ಅಯ್ಯೋ, ನನ್ನ ಪಾಯಸವನ್ನು ಯಾರೋ ತಿಂದಿದ್ದಾರೆ ಎಂದು ಕೂಗಿತು. ಕರಡಿಗಳು ತಮ್ಮ ತಮ್ಮ ಮಂಚಗಳ ಹತ್ತಿರ ಹೋದವು. ದೊಡ್ಡ ಕರಡಿ ತನ್ನ ಮಂಚವನ್ನು ನೋಡಿ, ಓಹೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಹೋದ ಹಾಗೆ ತೋರುತ್ತದೆ ಎಂದು ಗರ್ಜಿಸಿತು. ಹದ ಕರಡಿ ತನ್ನ ಮಂಚವನ್ನು ನೋಡಿ, ಓಹೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಹೋದ ಹಾಗೆ ತೋರುತ್ತದೆ ಎಂದು ಗರ್ಜಿಸಿತು. ಸಣ್ಣ ಕರಡಿ ತನ್ನ ಮಂಚವನ್ನು ನೋಡಿ, ಅಯ್ಯೋ, ನನ್ನ ಮಂಚದ ಮೇಲೆ ಯಾರೋ ಕೂತುಕೊಂಡು ಅದನ್ನು ಮುರಿದ ಹಾಕಿದ ಹಾಗೆ ತೋರುತ್ತದೆ ಎಂದು ಅತ್ತಿತು. ತರುವಾಯ ಆ ಮೂರೂ ಕರಡಿಗಳು ಮಾಳಿಗೆಯ ಮೇಲೆ ಹೋದವು. ದೊಡ್ಡ ಕರಡಿ ಠಪ್ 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 ಎಂದು ಮಾಳಿಗೆಯ ಮೆಟ್ಟಿಲನ್ನು ಹತ್ತಿತು. ಹದ ಕರಡಿ ಟಪ್ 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 ಎಂದು ಮಾಳಿಗೆ ಮೆಟ್ಟಿಲನ್ನು ಹತ್ತಿತು. ಸಣ್ಣ ಕರಡಿ ಟಪಿಕ್ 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 ಎಂದು ಮಾಳಿಗೆ ಮೆಟ್ಟಿಲನ್ನು ಹತ್ತಿತು. ದೊಡ್ಡ ಕರಡಿ ತನ್ನ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯನ್ನು ಯಾರೋ ಮೆಟ್ಟಿದ ಹಾಗೆ ತೋರುತ್ತದೆ ಎಂದು ಗುರುಗುಟ್ಟಿತು. ಹದ ಕರಡಿ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯನ್ನು ಯಾರೋ ಮೆಟ್ಟಿದ ಹಾಗೆ ತೋರುತ್ತದೆ ಎಂದು ಗುರುಗುಟ್ಟಿತು. ಸಣ್ಣ ಕರಡಿ ತನ್ನ ಹಾಸಿಗೆಯನ್ನು ನೋಡಿ, ನನ್ನ ಹಾಸಿಗೆಯ ಮೇಲೆ ಯಾರೋ ಮಲಗಿದ್ದಾರೆ ಎಂದು ಗುರುಗುಟ್ಟಿತು. ಕೂಡಲೇ ಸಣ್ಣ ಕರಡಿಯ ಹತ್ತಿರ ಎರಡೂ ಕರಡಿಗಳು ಬಂದು ನಿಂತವು. ಅಷ್ಟರಲ್ಲಿ ಚೆಲುವಮ್ಮನಿಗೆ ಫಕ್ಕನೆ ಎಚ್ಚರವಾಯಿತು. ಅವಳು ಕಣ್ಣು ಬಿಟ್ಟು ನೋಡಿದಳು. ಏನು ತಾನು ನೋಡುವಳು? ಮೂರೂ ಕರಡಿಗಳು ಬಾಯಿ ತೆರೆದು ನಿಂತಿವೆ. ಹುಡುಗಿಯ ಕೈಕಾಲು ಬಿತ್ತು. ಅವಳು ಅತ್ತ ಇತ್ತ ನೋಡಿದಳು. ಪಕ್ಕದ ಗೋಡೆಯಲ್ಲಿ ಒಂದು ಕಿಟಕಿ ಇತ್ತು. ಚೆಲುವಮ್ಮನು ಕಣ್ಣು ಮುಚ್ಚಿ ಆ ಕಿಟಿಕಿಯಿಂದ ಹೊರಕ್ಕೆ ಧುಮುಕಿಬಿಟ್ಟಳು. ಧುಮುಕಿದವಳು ನೆಲದ ಮೇಲಿದ್ದ ಹುಲ್ಲಿನ ಮೇಲೆ ಬಿದ್ದಳು. ಆದ್ದರಿಂದ ಅವಳಿಗೆ ನೋವಾಗಲಿಲ್ಲ.
ಬಿದ್ದವಳೇ ಅಲ್ಲಿಂದ ಎದ್ದು ಓಡಿದಳು. ಹುಡುಗಿ ಓಡಿ ಹೋಗುವುದನ್ನು ಕಂಡು ಕರಡಿಗಳು ಮಾಳಿಗೆಯಿಂದ ಕೆಳಗೆ ಇಳಿದು ಮನೆಯ ಹೊರಗೆ ಬಂದವು. ಆದರೆ ಚೆಲುವಮ್ಮ ಹಿಂದೆ ನೋಡದೆ ಓಡುತ್ತಾ ಓಡುತ್ತಾ ಹೋದಳು. ಓಡಿ ಓಡಿ ತನ್ನ ಮನೆಯನ್ನು ಮುಟ್ಟಿದಳು. ಆಗ ದೊಡ್ಡ ಕರಡಿ ದೊಡ್ಡ ಸ್ವರದಿಂದ, ಆಹಾ, ಎಷ್ಟು ಚಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಹದ ಕರಡಿ ಹದ ಸ್ವರದಿಂದ, ಆಹಾ, ಎಷ್ಟು ಚಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಸಣ್ಣ ಕರಡಿ ಸಣ್ಣ ಸ್ವರದಿಂದ, ಆಹಾ, ಎಷ್ಟು ಚಂದ ಹುಡುಗಿ, ನಮ್ಮ ಒಟ್ಟಿಗೆ ನಿಲ್ಲದೆ ಓಡಿ ಹೋದಳಲ್ಲ ಎಂದು ಹೇಳಿತು. ಆದರೆ ಮಾಡುವುದೇನು? ಚೆಲುವಮ್ಮನು ತನ್ನ ಮನೆಯನ್ನು ಸೇರಿಕೊಂಡಳು. ತಿರುಗಿ ಆ ಮನೆಯ ಕಡೆ ಹೋಗಲಿಲ್ಲ. ಕರಡಿಗಳು ತಮ್ಮ ಮನೆ ಸೇರಿಕೊಂಡವು. ಕೇಳಿದ್ರಲ್ಲ ಮಕ್ಕಳೇ, ಕತಿ ಹೆಂಗನಿಸ್ತು? ಎಷ್ಟ್ ಚಂದಿತ್ತಲ್ಲ? ಇನ್ನೊಂದು ಕತಿ ಕೇಳ್ತೀರಿ? ಸರಿ ಹಂಗಾರೆ. ಪಂಜೆ ಮಂಗೇಶ್ ರಾಯರು ಎಷ್ಟ್ ಚಂದ ಕತಿ ಬರ್ದಾರಲ್ಲ, ಅವ್ರದ್ದೇ ಇನ್ನೊಂದು ಕತಿ ಹೇಳ್ತೀನಿ, ಕೇಳ್ತೀರಿ? ಈ ಕತಿ ಹೆಸರು ಏನದ ಅಂತಂದ್ರೆ ಇಲಿಗಳ ಥಕಥೈ. ಹ್ಮ್ ಕತಿ ಓದ್ಲಿಕ್ಕೆ ಶುರು ಮಾಡ್ಲಿ. ಒಂದಾನೊಂದು ಊರಿನಲ್ಲಿ ಒಬ್ಬ ಅರಸ ಇದ್ದನು. ಆ ಅರಸನಿಗೆ ಹೆಂಡತಿ ಇದ್ದಳು. ಅರಸನ ಹೆಂಡತಿಗೆ ಅರಸಿ ಅಂತಾರೆ. ಹ್ಮ್ ಅವರಿಗೆ ಒಬ್ಬ ಮಗಳು ಇದ್ದಳು. ಇವರೆಲ್ಲ ಅರಮನೆಯಲ್ಲಿ ಸುಖವಾಗಿ ಇದ್ರು. ಆ ಅರಮನೆಯಲ್ಲಿ ಎರಡು ಇಲಿಗಳೂ ಇದ್ದವು. ಇಲಿಗಳಲ್ಲಿ ಒಂದು ಗಂಡು, ಒಂದು ಹೆಣ್ಣು. ಆ ಇಲಿಗಳು ತಮ್ಮ ಬಿಲದಿಂದ ಹೊರಗೆ ಬಂದು ರಾತ್ರಿಯಲ್ಲಿ ಚೀರುತ್ತಿದ್ದವು. ಇಲಿಗಳ ಚಿಲಿಪಿಲಿಯಿಂದ ಅರಸನ ನಿದ್ದೆಗೆ ಅಡ್ಡಿಯಾಗ್ತಿತ್ತು. ಒಂದು ದಿನ ಅರಸನು ತನ್ನ ಆಳನ್ನು ಕರೆದು, ಎಲಾ, ಈ ಇಲಿಗಳನ್ನು ಹಿಡಿಯಬೇಕು ಎಂದು ಅಪ್ಪಣೆ ಕೊಟ್ಟನು. ಆ ಆಳು ಒಂದು ಗೂಡನ್ನು ಮಾಡಿ ಅದರಲ್ಲಿ ತಿಂಡಿಯನ್ನು ಮಡಗಿ ಬಿಲದ ಹತ್ತಿರ ಇಟ್ಟನು. ಇಲಿಗಳು ಬಿಲದಿಂದ ಹೊರಗೆ ಬಂದು ಅಲ್ಲಿ ಇಲ್ಲಿ ಆಡಿದವು, ಅತ್ತ ಇತ್ತ ಓಡಿದವು. ಕಡೆಗೆ ತಿಂಡಿಯ ವಾಸನೆ ಹಿಡಿದು ಗೂಡಿನ ಹತ್ತಿರ ಬಂದವು. ಗಂಡು ಇಲಿ ಗೂಡಿನ ಒಳಗೆ ನುಸುಳಿ ತಿಂಡಿಯ ಚೂರಿಗೆ ಬಾಯಿ ಹಾಕ್ತು. ಅಷ್ಟರಲ್ಲಿ ಗೂಡಿನ ಬಾಗಿಲು ಡಬ್ ಎಂದು ಮುಚ್ಚಿತು. ಗಂಡು ಇಲಿ ಗೂಡಿನಲ್ಲಿ ಸಿಕ್ಕಿಬಿತ್ತು. ಅದನ್ನು ಕಂಡು ಹೆಣ್ಣು ಇಲಿ ಚುಂ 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 ಎಂದು ಇಡೀ ರಾತ್ರಿ ಗೋಳಾಡಿತು. ಕತ್ತಲೆ ಹೋಗಿ ಬೆಳಕು ಹರಿಯಿತು.
ಅರಮನೆಯವರು ಎಚ್ಚರವಾದರು. ಆಗ ಹೆಣ್ಣು ಇಲಿ, ನಮ್ಮ ಅರಸು ಮಗಳು ಈಗ ಹಿತ್ತಲಿಗೆ ಬರ್ತಾಳೆ, ಅವಳ ಕಾಲಿಗೆ ಬೀಳುವೆನು, ಅವಳು ನನ್ನ ಗಂಡನನ್ನು ಬಿಡಿಸಿಕೊಡುವಳು ಎಂದು ನೆನೆಸಿ ಹಿತ್ತಲಿಗೆ ಹೋಯಿತು. ಹಾಗೆ ಹೋಗುತ್ತಿದ್ದಾಗ ಇಲಿಯ ಕಾಲಿಗೆ ಒಂದು ಮುಳ್ಳು ಹೆಟ್ಟಿತು, ಅಂದ್ರೆ ಮುಳ್ಳು ಚುಚ್ಚಿತು. ಮುಳ್ಳನ್ನು ತೆಗೆಯುವುದಕ್ಕಾಗಿ ಆ ಇಲಿ ಒಬ್ಬ ಕೆಲಸಿ ಮನೆಗೆ ಹೋಯಿತು. ಆ ಕೆಲಸಿ ತನ್ನ ಬಾಳನ್ನು ಕಲ್ಲಿನ ಮೇಲೆ ಮಸೆಯುತ್ತಿದ್ದನು. ಬಾಳು ಅಂದ್ರೆ ಕತ್ತಿ. ಕೆಲಸಿ ಅಂದ್ರೆ ನಿಮಗೆ ಗೊತ್ತಿರ್ಬೇಕಲ್ಲ, ಈ ಕೂದಲೆಲ್ಲ ತೆಗಿತಾರಲ್ರಿ. ಹ್ಮ್ ಈಗೆಲ್ಲ ನೀವು ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗ್ತೀರಿ. ಕೆಲಸಿ ಅಂದ್ರೆ ಕೂದಲ ಕಟ್ ಮಾಡೋರ್ಗೇನಂತಾರ, ಕೆಲಸಿ ಅಂತನೂ ಹೇಳ್ತಾರೆ. ಇಲ್ಲಿ ಕೆಲಸಿಯನ್ನು ಕಂಡು, ಅಣ್ಣ ಅಣ್ಣ, ಈ ಮುಳ್ಳನ್ನು ಕಿತ್ತು ತೆಗೆಯುವೆಯಾ ಎಂದು ಹೇಳಿ ತನ್ನ ಕಾಲನ್ನು ತೋರಿಸಿತು ಇಲಿ. ಕೆಲಸಿ ತನ್ನ ಬಾಳಿನಿಂದ ಅಂದ್ರೆ ಕತ್ತಿಯಿಂದ ಆ ಮುಳ್ಳನ್ನು ತೆಗೆಯುವಾಗ ಇಲಿಯ ಕಾಲು ಕಡಿದು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಕಾಲು, ಇಲ್ಲವೇ ಇಡು ನಿನ್ನ ಬಾಳು ಎಂದು ಗದರಿಸಿತು. ಗೊತ್ತಾಯ್ತಲ್ಲ ಏನಂತೂ? ಕಾಲು ಕೊಡು, ಇಲ್ಲಂದ್ರೆ ನಿನ್ನ ಬಾಳು ಕೊಡು. ಬಾಳು ಅಂದ್ರೆ ಕತ್ತಿ. ಕೆಲಸಿ ತನ್ನ ಬಾಳನ್ನು ಇಲಿಗೆ ಕೊಟ್ಟನು. ಆ ಇಲಿ ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಕುಂಬಾರನು ಒಂದು ಗಡಿಗೆಯನ್ನು ಬೆರಳಿನಿಂದ ತಟ್ಟುತ್ತಿದ್ದನು. ಇಲಿ ಕುಂಬಾರನನ್ನು ಕಂಡು, ಅಣ್ಣ ಅಣ್ಣ, ಗಡಿಗೆಯನ್ನು ಕೈಯಿಂದ ಯಾಕೆ ತಟ್ಟುತ್ತೀ? ಇಕೋ ಈ ಬಾಳು ಇದೆ, ಇದರಿಂದ ತಟ್ಟು ಎಂದು ಹೇಳಿ ಬಾಳನ್ನು ತೋರಿಸಿತು. ಕುಂಬಾರನು ಬಾಳನ್ನು ಹಿಡಿದುಕೊಂಡು ಗಡಿಗೆಯನ್ನು ತಟ್ಟುವಾಗ ಬಾಳು ಮುರಿದು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಬಾಳು, ಇಲ್ಲವೇ ಇಡು ನಿನ್ನ ಗಡಿಗೆ ಎಂದು ಗದರಿಸಿತು. ಕುಂಬಾರನು ತನ್ನ ಗಡಿಗೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಹೊತ್ತುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ತೋಟಗಾರನು ಬಾಳೆಯ ತೋಟಕ್ಕೆ ಹಾಳೆಯಿಂದ ನೀರನ್ನು ಮಗಿಯುತ್ತಿದ್ದನು. ಅಂದ್ರೆ ಬಾಳೆ ತೋಟಕ್ಕೆ ನೀರನ್ನು ಹಾಕ್ತಾ ಇದ್ದ. ಇಲಿ ತೋಟಗಾರನನ್ನು ಕಂಡು, ಅಣ್ಣ ಅಣ್ಣ, ಹಾಳೆಯಿಂದ ಯಾಕೆ ನೀರು ಮೊಗೆಯುತ್ತೀ? ಇಕೋ ಈ ಗಡಿಗೆ ಇದೆ, ಇದರಿಂದ ಮೊಗೆ ಎಂದು ಹೇಳಿ ಗಡಿಗೆಯನ್ನು ತೋರಿಸಿತು. ತೋಟಗಾರನು ಆ ಗಡಿಗೆಯನ್ನು ಎತ್ತುಕೊಂಡು ನೀರನ್ನು ಮೊಗೆಯುವಾಗ ಗಡಿಗೆ ಒಡೆದು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಗಡಿಗೆ, ಇಲ್ಲವೇ ಇಡು ನಿನ್ನ ಹಣ್ಣು ಎಂದು ಗದರಿಸಿತು. ಆ ತೋಟಗಾರನು ತನ್ನ ಹಣ್ಣು ಗೊನೆಯನ್ನು ಇಲಿಗೆ ಕೊಟ್ಟನು. ಇಲಿಯು ಅದನ್ನು ಎತ್ತಿಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಡಿಯಾಳು ಖಾಲಿ ಗಾಡಿಯನ್ನು ಹೊಡೆದುಕೊಂಡು ಹೋಗುತ್ತಿದ್ದನು.
ಇಲಿ ಗಾಡಿಯಾಳನ್ನು ಕಂಡು, ಅಣ್ಣ ಅಣ್ಣ, ಖಾಲಿ ಗಾಡಿ ಯಾಕೆ ಹೊಡೆಯುತ್ತಿ? ಈಕೋ ಈ ಗೊನೆ ಇದೆ, ಇದನ್ನು ಗಾಡಿಯಲ್ಲಿ ಇಡು ಎಂದು ಹೇಳಿ ಹಣ್ಣು ಗೊನೆಯನ್ನು ತೋರಿಸಿತು. ಗಾಡಿಯಾಳು ಆ ಗೊನೆಯನ್ನು ಗಾಡಿಯಲ್ಲಿ ಇಡುವಾಗ ಗಾಡಿಯ ಎತ್ತು ಅದನ್ನು ತಿಂದು ಬಿಟ್ಟಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಹಣ್ಣು, ಇಲ್ಲವೇ ಇಡು ನಿನ್ನ ಎತ್ತು ಎಂದು ಗದರಿಸಿತು. ಆ ಗಾಡಿಯಾಳು ತನ್ನ ಎತ್ತನ್ನು ಕೊಟ್ಟನು. ಇಲಿಯು ಅದನ್ನು ಅಟ್ಟಿಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಣಿಗನು ಗಾಣವನ್ನು ನೂಕುತ್ತಿದ್ದನು. ಇಲಿ ಗಾಣಿಗನನ್ನು ಕಂಡು, ಅಣ್ಣ ಅಣ್ಣ, ನೀನು ಯಾಕೆ ಗಾಣ ನೂಕುತ್ತಿ? ಇಕೋ ಈ ಎತ್ತು ಇದೆ, ಇದನ್ನು ಗಾಣಕ್ಕೆ ಕಟ್ಟು ಎಂದು ಹೇಳಿ ಎತ್ತನ್ನು ತೋರಿಸಿತು. ಗಾಣಿಗನು ಎತ್ತನ್ನು ಹಿಡಿದು ಗಾಣಕ್ಕೆ ಕಟ್ಟುವಾಗ ಎತ್ತು ಸತ್ತು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಎತ್ತು, ಇಲ್ಲವೇ ಇಡು ನಿನ್ನ ಎಣ್ಣೆ ಎಂದು ಗದರಿಸಿತು. ಗಾಣಿಗನು ತನ್ನ ಎಣ್ಣೆಯನ್ನು ಕೊಟ್ಟನು. ಇಲಿಯು ಅದನ್ನು ತೆಗೆದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಅರಸಿಯು ತನ್ನ ಮಗಳಿಗೆ ತಲೆ ಬಾಚುತ್ತಿದ್ದಳು. ಇಲಿ ಅರಸಿಯನ್ನು ಕಂಡು, ಅಮ್ಮ ಅಮ್ಮ, ಬರೀ ಕೂದಲು ಯಾಕೆ ಬಾಚುತ್ತೀ? ಇಲ್ಲಿ ಎಣ್ಣೆ ಇದೆ, ಕೂಸಿನ ತಲೆಗೆ ಎಣ್ಣೆ ಹಚ್ಚು ಎಂದು ಹೇಳಿ ಎಣ್ಣೆಯನ್ನು ತೋರಿಸಿತು. ಅರಸಿಯು ಕೂಸಿಗೆ ಎಣ್ಣೆ ಹಚ್ಚುವಾಗ ಎಣ್ಣೆ ಚೆಲ್ಲಿ ಹೋಯಿತು. ಆಗ ಇಲಿ, ಅಮ್ಮ ಅಮ್ಮ, ಕೊಡು ನನ್ನ ಎಣ್ಣೆ, ಇಲ್ಲವೇ ಇಡು ನಿನ್ನ ಕೂಸು ಎಂದು ಗದರಿಸಿತು. ಅರಸಿಯು, ಇಲಿ ಇಲಿ, ನನಗೆ ಇದು ಒಂದೇ ಕೂಸು, ಇವಳನ್ನು ಕೊಟ್ಟರೆ ನನಗೆ ಯಾರು ಇದ್ದಾರೆ? ಬೇರೆ ಯಾವುದು ಬೇಕಾದರೂ ಕೇಳು, ತಂದು ಕೊಡುತ್ತೇನೆ, ನಮ್ಮ ಕೂಸನ್ನು ಮಾತ್ರ ಕೇಳಬೇಡ ಎಂದು ಹೇಳಿದಳು. ಹಾಗಾದರೆ ನನ್ನ ಗಂಡನನ್ನು ಕೊಟ್ಟು ಬಿಡು, ನನಗೆ ನಿನ್ನ ಮಗಳು ಬೇಡ ಎಂದು ಇಲಿ ಹೇಳಿತು. ನಿನ್ನ ಗಂಡನನ್ನು <laughs> ನಾನು ನೋಡೇ ಇಲ್ಲ, ನೋಡಿದ್ದರೆ ತಂದು ಕೊಡುತ್ತಿದ್ದೆನು ಎಂದು ಅರಸಿ ಹೇಳಿದಳು. ಓ, ಅಲ್ಲಿ ನೋಡು, ಆ ಗೂಡಿನಲ್ಲಿ ನನ್ನ ಗಂಡನೂ ಇದ್ದಾನೆ, ಒಂದು ಸಲ ಬಾಗಿಲು ತೆರೆದು ಬಿಡು ಎಂದು ಹೇಳಿ ಇಲಿ ಗೂಡಿನ ಬಳಿಗೆ ಓಡಿತು. ಕೂಡಲೇ ಅರಸಿಯು ಗೂಡಿನ ಬಾಗಿಲನ್ನು ತೆರೆದು ಆ ಗಂಡು ಇಲಿಯನ್ನು ಹೊರಗೆ ಬಿಟ್ಟಳು. ಆಮೇಲೆ ಗಂಡು ಇಲಿ ಮತ್ತು ಹೆಣ್ಣು ಇಲಿ ಕೈ ಕೈ ಹಿಡಿದು ಕುಣಿಯುತ್ತಾ ಹೀಗೆ ಹಾಡು ಹೇಳಿದವು. ಕಾಲು ಕೊಟ್ಟು ಬಾಳು ತಂದೆ, ಥಯ್ಯ ಥಕ ಥಯ್ಯ ಥಯ್ಯ ಥಕ, ಬಾಳು ಕೊಟ್ಟು ಗಡಿಗೆ ತಂದೆ, ಥಯ್ಯ ಥಕ ಥಯ್ಯ ಥಯ್ಯ ತಕ, ಗಡಿಗೆ ಕೊಟ್ಟು ಹಣ್ಣು ತಂದೆ, ಥಯ್ಯ ಥಕ ಥಯ್ಯ ಥಯ್ಯ ತಕ, ಹಣ್ಣು ಕೊಟ್ಟು ಎತ್ತು ತಂದೆ, ಥಯ್ಯ ಥಕ ಥಯ್ಯ ಥಯ್ಯ ಥಕ, ಎತ್ತು ಕೊಟ್ಟು ಎಣ್ಣೆ ತಂದೆ, ಥಯ್ಯ ಥಕ ಥಯ್ಯ ಥಯ್ಯ ಥಕ, ಎಣ್ಣೆ ಕೊಟ್ಟು ಗಂಡ ತಂದೆ ಥಯ್ಯ ಥಕ ಥಯ್ಯ ಥಯ್ಯ ಥಕ. <laughs> ಮಕ್ಕಳೇ, ಹೆಂಗನಿಸ್ತು ಕಥೆ? ಹ್ಮ್ ಚಂದ ಅನಿಸ್ತಲ್ಲ? ಭಾಳ ಚಂದ ಕಥೆಗಳನ್ನ ನಮ್ಮ ಶ್ರೀ ಪಂಜೆ ಮಂಗೇಶರಾಯರು ಬರೆದಿದ್ದಾರೆ. ನಿಮಗಾಗಿ ಇವತ್ತು ನಾನು ಈ ಕಥೆಗಳನ್ನ ಹೇಳಿನಿ. ನೀವು ಸಹ ಈ ಕಥೆಗಳನ್ನ ನಿಮ್ಮ ಸ್ನೇಹಿತರಿಗೆ ಹೇಳ್ತಿರಲ್ಲ? ಸರಿ, ಹಂಗಾರೆ ಇಲ್ಲಿಗೆ ಇವತ್ತಿನ ಕಥಾ ಸಮಯ ಮುಕ್ತಾಯ ಮಾಡೋಣ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ ಅಕ್ಕನ ಕಥೆಗಳು ಸಂಚಿಕೆಯಲ್ಲಿ ನಿಮಗೆ ಕಥೆಗಳನ್ನು ಹೇಳಿದವರು ಶಾರದಾ ಜಂಬಲ್ದಿನ್ನಿ. ಬಾಲಲೋಕ ಕಾರ್ಯಕ್ರಮ ಮೂಡಿಬಂತು.